ನಮಸ್ಕಾರ ಪ್ರಿಯ ಮಿತ್ರರೇ, ಇಂದು ನಾನು ನಿಮಗೆ ಇನ್ಕ್ರೆಡಿಬಲಿ ಕ್ಯಾಪ್ಟಿವೇಟಿಂಗ್ ಹಾಗೂ ನೈಸರ್ಗಿಕ ವೈಭವದಿಂದ ಕೂಡಿದ ಪಕ್ಷಿಯೊಂದರ ಕುರಿತು ಹೇಳಲು ಹೊರಟಿದ್ದೇನೆ. ಅದು ನವಿಲು. ಇದು ಭಾರತದ ರಾಷ್ಟ್ರೀಯ ಪಕ್ಷಿಯಾಗಿದ್ದು, ತನ್ನ ನೃತ್ಯ, ಬಣ್ಣದ ಪೊಂಕಲೆ ಮತ್ತು ಪೌರಾಣಿಕ ಮಹತ್ವದಿಂದ ಎಲ್ಲರ ಮೆಚ್ಚುಗೆಯನ್ನು ಗಳಿಸಿದೆ. ನವಿಲು ಎಂದರೆ ಪ್ರಕೃತಿಯ ಶೃಂಗಾರ. ನವಿಲು ತನ್ನ ನಗ್ನ ನಿಲುಕು ಬಣ್ಣದ ದೇಹದಿಂದ ಹಿಡಿದು ಹೊಳಪಿನ ಪುಂಕಲೆವರೆಗೆ ಸೌಂದರ್ಯವನ್ನೇ ಪ್ರತಿಬಿಂಬಿಸುತ್ತದೆ. ನವಿಲಿನ ದೇಹ ಕಪ್ಪು, ನೀಲಿ, ಹಸಿರು ಮಿಶ್ರ ಬಣ್ಣದಿಂದ ಕೂಡಿರುತ್ತದೆ. ಅದರ ಬಾಲದ ಉದ್ದ ಸುದೀರ್ಘವಾಗಿರುತ್ತದೆ. ಪುಂಕೊಲೆಗಳಲ್ಲಿ ತೋರುವ ಚಂದ್ರಕಲಾ ಆಕಾರಗಳು ಅದನ್ನು ವಿಶಿಷ್ಟವಾಗಿಸುತ್ತವೆ. ನವಿಲು ಸಾಮಾನ್ಯವಾಗಿ ಗುಂಪಿನಲ್ಲಿ ಇರುತ್ತದೆ. ಪ್ರತಿ ನವಿಲು ತನ್ನ ಪ್ರದೇಶವನ್ನು ಕಾಪಾಡಿಕೊಳ್ಳುತ್ತದೆ. ನವಿಲುಗಳು ಬೆಳಗಿನ ಜಾವ ಮತ್ತು ಸಂಜೆ ಸಮಯಗಳಲ್ಲಿ ಹೆಚ್ಚು ಚಟುವಟಿಕೆಯಲ್ಲಿ ತೊಡಗಿರುತ್ತವೆ. ಮಳೆ ಹನಿಗಳ ಪ್ರಾರಂಭದಲ್ಲಿ ಪುರುಷ ನವಿಲು ತನ್ನ ಪೊಂಕೋಲೆಯನ್ನು ಹರಡಿಕೊಂಡು ಆಕರ್ಷಕ ನೃತ್ಯ ಮಾಡುವ ದೃಶ್ಯವೇ ಬೇರೆ. ನವಿಲು ಮಳೆಯ ಸಂಕೇತವಾಗಿದೆ. ಮಳೆ ಬರ್ತಾ ಇದೆ ಎಂಬ ಸೂಚನೆಯಂತೆ ನವಿಲು ತನ್ನ ನೃತ್ಯವನ್ನು ಪ್ರಾರಂಭಿಸುತ್ತದೆ. ಬಿಸಿಲಿನಲ್ಲಿ ನೆಮ್ಮದಿಯಿಂದ ಇರುವ ನವಿಲು ಮೋಡಗಳೊಡನೆ ಉತ್ಸಾಹದಿಂದ ನೃತ್ಯ ಮಾಡುವುದು ವಿಶಿಷ್ಟ. ಇದು ಗ್ರಾಮೀಣ ಜನತೆಯ ನಡುವೆ ಮಳೆ ಬರಲಿದೆ ಎಂಬ ನಂಬಿಕೆಯನ್ನು ಹುಟ್ಟಿಸುತ್ತದೆ. ನವಿಲು ಸರ್ಪಗಳು, ಕೀಟಗಳು, ಹುಳ ಹುಪ್ಪಟೆಗಳನ್ನು ತಿಂದು ಬದುಕುತ್ತದೆ. ಇದು ಕೃಷಿ ಪ್ರದೇಶದಲ್ಲಿ ಉಪಯುಕ್ತ ಪಕ್ಷಿ ಎಂದೆನಿಸುತ್ತದೆ. ನವಿಲು ತನ್ನ ಪಾದಗಳ ಮೂಲಕ ಭೂಮಿಯಲ್ಲಿ ಬಲೆ ಹಾಕುವಂತೆ ನಡೆಯುತ್ತದೆ. ಇದು ಅದರ ಬಾಧ್ಯತೆಯ ಸ್ವಭಾವವನ್ನು ಪ್ರತಿಬಿಂಬಿಸುತ್ತದೆ. ನವಿಲಿಗೆ ಪೌರಾಣಿಕ, ಧಾರ್ಮಿಕ ಸಾಹಿತ್ಯದಲ್ಲಿ ವಿಶೇಷ ಸ್ಥಾನವಿದೆ. ದೇವತೆ ಕಾರ್ತಿಕೇಯನ ವಾಹನವಿದು. ಕೃಷ್ಣನು ನವಿಲಿನ ಪೂಚೆ ಧರಿಸಿದ ಸಂಗತಿಗಳು ನಮ್ಮ ಪುರಾಣಗಳಲ್ಲಿ ಬರುತ್ತವೆ. ಇವು ನವಿಲಿಗೆ ಪವಿತ್ರತೆಯ ಪ್ರತೀಕವಾಗಿರುವ ಬಿಂಬವನ್ನು ಕೊಡುತ್ತವೆ. ಕವಿಗಳು ನವಿಲನ್ನು ನೃತ್ಯದ ಶೃಂಗಾರವನ್ನಾಗಿ ಬಳಸಿದ್ದಾರೆ. ಕುವೆಂಪು, ದ ರಾ ಬೇಂದ್ರೆ ಮೊದಲಾದವರು ನವಿಲಿನ ಬಣ್ಣ, ನೃತ್ಯ ಮತ್ತು ಸೌಂದರ್ಯವನ್ನು ತಮ್ಮ ಕವನಗಳಲ್ಲಿ ಉಲ್ಲೇಖಿಸಿದ್ದಾರೆ. ನವಿಲು ಆಧ್ಯಾತ್ಮದ ಪ್ರತೀಕವಾಗಿ ಉಪಯೋಗವಾಗಿದ್ದು, ನವಿಲಿನ ನೋಟವೇ ಪದ್ಯವಾಗಿ ಪರಿವರ್ತನೆಯಾಗಿದೆ.
ಚಿತ್ರ ಕಲಾವಿದರು ನವಿಲನ್ನು ತಾವು ಚಿತ್ರಿಸುವ ಚಿತ್ರಗಳಲ್ಲಿ ಬಳಸುತ್ತಾರೆ. ನವಿಲಿನ ಬಣ್ಣಗಳು ಹಾಗೂ ಶೃಂಗಾರ ಶೈಲಿ ಕಲಾವಿದರಿಗೆ ಆಕರ್ಷಕ. ಭಾರತೀಯ ನೃತ್ಯಗಳಲ್ಲಿ ಭರತನಾಟ್ಯ ಅಥವಾ ಕೂಚಿಪುಡಿ ಶೈಲಿಯಲ್ಲಿ ನವಿಲಿನ ನೃತ್ಯವನ್ನು ನಕಲು ಮಾಡಲಾಗುತ್ತದೆ. ನವಿಲು ಇಂದಿನ ಪರಿಸರ ಹಾನಿಯಿಂದ, ನಗರೀಕರಣದಿಂದ, ಕೃಷಿ ಭೂಮಿ ನಾಶದಿಂದ ಅಪಾಯಕ್ಕೆ ಒಳಗಾಗುತ್ತಿದೆ. ಕೆಲವು ಕಡೆಗಳಲ್ಲಿ ಕಾನೂನು ಬಾಹಿರವಾಗಿ ನವಿಲುಗಳನ್ನು ಬೇಟೆ ಮಾಡಲಾಗುತ್ತಿದೆ. ನವಿಲನ್ನು ಸಂರಕ್ಷಿಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ನವಿಲು ಎಂಬುದು ಭಾರತದ ನೈಸರ್ಗಿಕ ಚಿಹ್ನೆಯಷ್ಟೇ ಅಲ್ಲ, ಅದು ನಮ್ಮ ಸಂಸ್ಕೃತಿಯ ಪ್ರತಿಬಿಂಬವೂ ಹೌದು. ನವಿಲಿನ ಪುಂಕೋಲೆಯ ಕಲಾತ್ಮಕತೆ, ಅದರ ನೃತ್ಯ ಶೈಲಿ ಮತ್ತು ಪವಿತ್ರತೆಯ ಸಂಕೇತಗಳು ನಮಗೆ ಪರಿಸರ ಪಾಲನೆಯ ಪ್ರೇರಣೆಯಾಗಬೇಕು. ನವಿಲನ್ನು ನೋಡಿದಾಗ ಮನಸ್ಸಿಗೆ ಸಂತೋಷ ನೀಡುತ್ತದೆ. ಹಾಗಾಗಿ ನವಿಲನ್ನು ಕಾಪಾಡೋಣ, ಪ್ರಕೃತಿಯನ್ನು ಉಳಿಸೋಣ.